ಓಯ್, <laughs> ನೋಡಿ ಎಷ್ಟೆಲ್ಲ ಜನ ಇದ್ದಾರೆ ಅಂತ.
ಹಾ,
ಆದ್ರೂ ಕೂಡ ಆರಾಮಾಗಿ ಹತ್ತು ಹೋಗ್ತಾ ಇದೆ ಇದು.
ಹೌದೌದು, ಏನೂ ಕ್ಯಾರ್ ಇಲ್ಲ. ಡೆಲ್ಲಿಂದ ಒಂದಷ್ಟು ಐಟಮ್ ತಂದಾಯ್ತು.
ಹ್ಮ್
ಆಮೇಲೆ ಬ್ಯಾಟ್ರಿ ಎಲ್ಲ ಮುಂಬೈಯಿಂದ.
ಹ್ಮ್
ಬೈಕ್ ತಗೊಂಡ್ರೆ ಒಂದೂವರೆ ಲಕ್ಷ ರೂಪಾಯಿ ಕೊಡಬೇಕು.
ಹೌದೌದು.
ಈಗ ಇದಕ್ಕೆ ನಮ್ಗೆ ಒಂದು ಮೂವತ್ತೈದಕ್ಕೆ ಇದು ಆಗದೆ.
ಹ್ಮ್
ಹೌದು, ಇಲೆಕ್ಟ್ರಾನಿಕ್ ಕೃಷಿ ಯಂತ್ರ.
ಹಾ ಹಾ
ಇದು ನಾವು ತಯಾರಿ ಮಾಡಿದ್ದು ಪೂರ್ತಿ ಇಲ್ಲ ಅಲ್ಲ, ಬೇರೆ ಬೇರೆ ಕಡೆಯಿಂದ ಐಟಮ್ ತಂದು ಅದು ಬದಲಾವಣೆ ಮಾಡಿ ಜೋಡ್ಸಾಗದೆ.
ಹ್ಮ್ ಹ್ಮ್
ನಾವು ಭಾರತದಲ್ಲೆಲ್ಲ ಹೆಚ್ಚಾಗಿ ಇದನ್ನೇ ಬಳಸ್ತಾರೆ.
ಹ್ಮ್
ಆದ್ರೆ ನಾವು ಅಲ್ಲಿ ಟೈಪ್ ಮಾಡಲಿಲ್ಲ, ಇದು ಇಲ್ಲಿ ಕೃಷಿಗೆ ಬೇಕಾದಂಗೆ ನಾವು ಮಾಡಾಯ್ತು. ಕೊನೆ ಹೊರೋದು, ಆಮೇಲೆ ಭತ್ತ ಹೊರೋದು
ಹ್ಮ್ ಈಗಂತೂ ಕೊನೆ ಕೊಯ್ಲು ಸೀಸನ್ನೇನೆ.
ಸೀಸನು. ಇದು ನಿನ್ನೆ ನಾಲ್ಕು ಚೀಲ ಭತ್ತ ಹಾಕೊಂಡು ಹೋಗಿ ಮಿಲ್ಲಿಗೆ ಅಕ್ಕಿ ಮಾಡಿಸ್ಕೊ ಬಂದೆ ದೇವನಹಳ್ಳಿಗೆ.
ಹ್ಮ್
ಇದಕ್ಕೆ ಮೂರುವರೆ ಫುಟ್ ರಸ್ತೆ ಇದ್ರೆ ಸಾಕಾಗ್ತದೆ.
ಓಹ್ ಹ್ಮ್
ಆಗಲ್ಲ, ಒಬ್ಬ ಈ ಗಾಡಿ ತಗೊಂಡು ಹೋದ್ರೆ ನಾಲ್ಕು ಜನರ ಕೆಲಸ ಮಾಡೋಕ್ ಬರ್ತದೆ.
ಹ್ಮ್ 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 ಹ್ಮ್
ಗೊಬ್ಬರ ತೋಟಕ್ಕೆ ತಗೊಂಡು ಹೋಗ್ಬೋದು, ಆಮೇಲೆ ತೋಟದಲ್ಲಿ ಇದ್ದಿದ್ ಕೊನೆ ಮನೆಗೆ ತರ್ಬೋದು, ಆ ಮಣ್ಣು ಹಾಕ್ಬೋದು.
ಹ್ಮ್ ಹ್ಮ್ ಇದಕ್ಕೆಲ್ಲಿ ಬ್ರೇಕ್ ಸಿಸ್ಟಮ್ಮು ಎಲ್ಲ ಇಟ್ಟಿದ್ದೀರಿ.
ಹೌದು, ಇದು brake, hand brake, ಆಮೇಲೆ ಮುಂದಿನ ಬ್ರೇಕು ಇದು.
ಹ್ಮ್ hand brake. ಹಾಂ ಹಾಂ ಇದೇನು ಮೀಟ್ರಾ? ಅದು ಕೂಡ ತಂದ ಫಿಟ್ ಮಾಡಿದ್ದೀರಿ.
ಹಾ ಹಾ ಅಷ್ಟು. ಹೌದೌದು, ಮೀಟ್ರು ಅದು ಚಾರ್ಜ್ ಎಷ್ಟದೆ ಏನು ಹೇಳಿ ಎಲ್ಲ ಗೊತ್ತಾಗ್ತದೆ.
ಹ್ಮ್
ಆಮೇಲೆ ಮೊಬೈಲಲ್ಲಿ ನಾವು ಇದು ಮಾಡ್ರೆ, ಸೆಟ್ ಮಾಡ್ರೆ ಅದು ಮೊಬೈಲಲ್ಲೂ ಗೊತ್ತಾಗ್ತದೆ ಎಷ್ಟು ಚಾರ್ಜ್ ಅದೇ.
ಹ್ಮ್ ಈಗ ಒಂದು ಬಾರಿ ಚಾರ್ಜ್ ಮಾಡಲಿಕ್ಕೆ ಎಷ್ಟು ಹೊತ್ತು ಬೇಕಾಗುತ್ತೆ?
ನಾಲ್ಕು ತಾಸು ಬೇಕಾಗ್ತದೆ, ಐದು ಯೂನಿಟ್ ಕರೆಂಟ್ ತಗೊಳ್ತದೆ.
ಹ್ಮ್ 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 ಈಗ ನಾಲ್ಕು ತಾಸು ಫುಲ್ ಚಾರ್ಜ್ ಮಾಡಿದ್ರೆ ಕಡೆಗೆ ವರ್ಕಿಂಗ್ ಎಷ್ಟು?
ಒಂದು ಅರವತ್ತರಿಂದ ಎಪ್ಪತ್ತು ಕಿಲೋಮೀಟ್ರ್ ಬರ್ತದೆ
ಹಾಂ, ಅಂದರೆ ಅದಕ್ಕೆ ವೇಟ್ ಏನು ತೊಂದರೆ ಇಲ್ಲ, ಎಷ್ಟು ವೇಟು ಅನ್ನೋದ್ರ ಮೇಲೆ ಮತ್ತೆ.
ಒಂದು ಸಲ ಚಾರ್ಜಿಂಗ್ ಮಾಡಿ. ವೇಟ್ ಸ್ವಲ್ಪ ಜಾಸ್ತಿ ಇದ್ರೆ ಸ್ವಲ್ಪ ಕಡಿಮೆ ತಗೊಳ್ತದೆ, ಕಡಿಮೆ ಇದ್ದಂಗೆ ಸುಮಾರು ಎಂಬತ್ತು ತಗೊಳ್ತದೆ.
ಹಾಂ, ಡಿಜಿಟಲ್ ಮೀಟ್ರ್ ಇದೆ ನೋಡ್ರಿ, ಹೆಡ್ಲೈಟ್ ಇದೆ, ಅನಂತರ ಶಾಕರನ್ನು ಚೆನ್ನಾಗಿ ಹಾಕಿದ್ದಾರೆ.
ಆಮೇಲೆ ಇಂಡಿಕೇಟ್ರು.
ಹಿಂದ್ಗಡೆ ನೋಡಿ, ಇದು ವೆಹಿಕಲ್ಲಿಗೆ ನೀವು ಯಾವುದಾದ್ರೂ ವಸ್ತುಗಳನ್ನು ಹಾಕ್ಕೊಂಡು, ಕೃಷಿ ವಸ್ತುಗಳನ್ನು ಹಾಕ್ಕೊಂಡು ಸಾಗಲಿಕ್ಕೆ ಆಗ್ತದೆ.
ನೋಡಿದ್ರಲ್ಲ ವೀಕ್ಷಕರೇ, ಹಳ್ಳಿಯ ರೈತರು ತಮ್ಮ ಕೃಷಿ ಕೆಲಸಕ್ಕೆ ತಾವೇ ಎಲೆಕ್ಟ್ರಿಕ್ ಗಾಡಿಯನ್ನ ರೆಡಿ ಮಾಡಿಕೊಂಡ್ರು.